Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ಅತ್ಯದ್ಭುತವಾಗಿರುತ್ತೆ. ಮಾನವ ಜೀವನದಲ್ಲಿ ಬರುವಂಥ ಏರಿಳಿತಗಳು, ಕಷ್ಟ ನಷ್ಟ, ಬಾಧೆಗಳನ್ನು ನಾವು ಅತಿ ಸುಲಭ ವಿಧಾನದಲ್ಲಿ ಪರಿಷ್ಕಾರ ಮಾಡಿಕೊಳ್ಳುವಂಥ ದಿನ ಅಂತ ಹೇಳಬಹುದು. ಯಾಕಂದರೆ ಮಂಗಳವಾರ ಕುಜನಿಗೆ ಸಂಬಂಧಪಟ್ಟಂಥದ್ದು. ಕುಜನ ಒಂದು ಅನುಗ್ರಹ ಅನ್ನೋದು ಸಿಕ್ಕಿದಾಗ, ಯಾಕಂದರೆ ನಾವು ಏನು ಕೆಲಸ ಮಾಡ್ತೀವಿ ನೋಡಿ, ಅದನ್ನು ತಪ್ಪದೆ ಪದೇ ಪದೇ ನಮ್ಮ ಕೈಯಲ್ಲಿ ಮಾಡಿಸುವಂಥ ಕೆಲಸ ಮಾಡ್ತಾನೆ. ಅದಕ್ಕೆ ಸಾಲಗಳನ್ನು ಮಂಗಳವಾರದ ದಿನಗಳಲ್ಲಿ ಮಾಡಿಕೊಳ್ಬಾರ್ದು. ಸಾಲ ಮಾಡಿದ್ರೆ ಕಷ್ಟಕ್ಕೆ ಗುರಿಯಾಗ್ತೀವಿ, ಸಾಲಕ್ಕೆ ಗುರಿಯಾಗ್ತೀವಿ. ನಮಗೆ ಅದರ ನೆಸೆಸಿಟಿ ಇಲ್ಲ ಅಂತ ಹೇಳಿದ್ರು ಮತ್ತೆ ಸಾಲ ಮಾಡಿಕೊಳ್ಳುವಂಥ ಸಂದರ್ಭ ಅನ್ನೋದು ಕೂಡಿ ಬರುತ್ತೆ. ಗೊತ್ತಿರುವಂಥವರು ಮಂಗಳವಾರದ ದಿನ ತಪ್ಪದೆ ಸಾಲ ತಗೊಂಡಿದ್ರೆ ಅದನ್ನು ರಿಟರ್ನ್ ಮಾಡ್ತಾರೆ. ಸ್ವಲ್ಪ ಭಾಗವಾದರೂ ಕೊಡೋದ್ರಿಂದ ನಿಮಗೆ ವಾರಕ್ಕೆ, ಹದಿನೈದು ದಿನಕ್ಕೆ ಅಥವಾ ತಿಂಗಳಿಗೆ ಅದು ಒಂದು ರೀತಿಯಲ್ಲಿ ನಿಮಗೆ ಒದಗಿಕೊಂಡು ಬರುತ್ತೆ, ಕೂಡಿ ಬರುತ್ತೆ ಅಂತ ಹೇಳಬಹುದು. ನಾವು ಆಶ್ಚರ್ಯ ಪಡ್ತೀವಿ, ನಮಗೆ ಇಷ್ಟು ದಿನ ಯಾಕೆ ಈ ಥರ ಬರ್ತಾ ಇರಲಿಲ್ಲ. ಈಗ ನಾವು ಮಂಗಳವಾರ ಅದು ಸಾಲ ಆಗಿರಬಹುದು, ನೀವು ಒಡವೆ ಏನಾದರೂ ಗಿರ್ವಿ ಇಟ್ಟಿದ್ರು ಅಥವಾ ಬ್ಯಾಂಕ್ ಲೋನು ಈ ಥರ ಇದ್ದರೂ ಕೂಡ, ಬ್ಯಾಂಕ್ ಲೋನು ಅಂತ ಹೇಳಿದ್ರೆ ಒಂದು ಡೇಟು ಅನ್ನೋದು ಇರುತ್ತೆ, ನೀವು ಅದನ್ನು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಈ ಬೇರೆ ಸಾಲ ಮಾಡ್ಕೊಂಡಿರುವಂಥವರು ಬಡ್ಡಿನ ಅಥವಾ ಅಸಲನ್ನು ಒಂದು ರೂಪದಲ್ಲಿ, ಅಂದರೆ ಒಂದು ಅಮೌಂಟು ಅಂತ ಕೊಡಬಹುದು, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಮಂಗಳವಾರದ ದಿನ ಮುಖ್ಯವಾಗಿ ದೂರ ಪ್ರಯಾಣ ಬೆಳೆಸಬಾರ್ದು, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು. ಕೆಂಪು ಬಟ್ಟೆಗಳನ್ನು ನಾವು ಹಾಕ್ಕೊಳ್ಳೋದ್ರಿಂದ ಕುಜನಿಗೆ ಸಂಬಂಧಪಟ್ಟಂಥ ಆ ದೋಷಗಳು ಇನ್ನೂ ಜಾಸ್ತಿ ನಮಗೆ ಆಗ್ತಾ ಇರುತ್ತೆ. ಅದಕ್ಕೆ ಕೆಂಪು ಬಟ್ಟೆಗಳನ್ನು ಮಂಗಳವಾರದ ದಿನ ಪೂರ್ತಿಯಾಗಿ ಅವಾಯ್ಡ್ ಮಾಡಿಬಿಡಿ. ಇನ್ನು ಮುಖ್ಯವಾಗಿ ನಾವು ಮಂಗಳವಾರದ ದಿನ ಏನೇ ಪರಿಹಾರ ಮಾಡಿಕೊಂಡ್ರೂ ಕೂಡ ಮನೆಯಲ್ಲಿ ನೆಮ್ಮದಿ ಜಾಸ್ತಿ ಸಿಗುತ್ತೆ. ಮನುಷ್ಯನಿಗೆ ಬರುವಂಥ ದರಿದ್ರ ಏನಿರುತ್ತೆ ನೋಡಿ, ತುಂಬ ಜನ ನಾವು ಒಂಥರ ಮಿಡ್ಲ್ ಕ್ಲಾಸಲ್ಲೂ ಇಲ್ಲ, ಈ ಥರ ಬೇರೆ ಸ್ಥಿತಿವಂತರೂ ಅಲ್ಲ, ಯಾ ಏನೋ ಎಲ್ಲ ರೀತಿಯಲ್ಲೂ ಕೂಡ ಕಷ್ಟಪಟ್ಕೊಂಡೇ ಎಲ್ಲವನ್ನು ಪಡ್ಕೊಳ್ಬೇಕು. ಯಾವುದು ಕೂಡ ನಮಗೆ ಅಷ್ಟೊಂದು ಸುಲಭವಾಗಿ ಸಿಗೋದಿಲ್ಲ. ಆ ಥರ ಹೇಳ್ಕೊಳ್ಳುವಂಥವರು. ಹಾಗೂ ಮುಖ್ಯವಾಗಿ ಮನೆಯಲ್ಲಿ ತುಂಬಾ ಏರಿಳಿತಗಳಿದೆ, ನೆಮ್ಮದಿ ಬೇಕು ನಮಗೆ. ಚೆನ್ನಾಗಿ ನಾವು ಹೊಂದಾಣಿಕೆಯಿಂದ ಮನೆಯಲ್ಲಿ ನಡೆಸ್ಕೊಂಡು ಹೋಗಬೇಕು, ನಮ್ಮ ಸಂಸಾರವನ್ನು ತೂಗಿಸ್ಕೊಂಡು ಹೋಗಬೇಕು.
ಮಕ್ಕಳು ನಾವು ಎಲ್ಲರೂ ಕೂಡ ನೆಮ್ಮದಿಯಾಗಿ ಇರಬೇಕು ಬಯಸುವಂಥವರು ನಮ್ಮ ಮನೆಯ ಹತ್ರ ಇದನ್ನು ಸುಡಬೇಕು. ಸಂಧ್ಯಾಕಾಲದಲ್ಲಿ ಸಂಧ್ಯಾ ಸಮಯ ಅನ್ನೋದು ತುಂಬಾ ಉತ್ತಮವಾಗಿರುತ್ತೆ. ದೇವತೆಗಳು ಭೂಲೋಕದಲ್ಲಿ ಸಂಚರಿಸುವಂಥ ಸಮಯ ಇದಾಗಿರುತ್ತೆ. ಲಕ್ಷ್ಮೀದೇವಿ ಭೂಲೋಕಕ್ಕೆ ಬಂದು ಆ ಭಕ್ತಾದಿಗಳು ನಾವು ಯಾವ ರೀತಿ ಮಾಡ್ತಾ ಇರ್ತೀವಿ ನೋಡಿ, ಅದನ್ನು ನೋಡ್ತಾಳೆ ತಾಯಿ. ಅದಕ್ಕೆ ಈ ಪರಿಹಾರಗಳನ್ನು ಕೂಡ ನಾವು ಅಷ್ಟೇ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ವಸ್ತುಗಳು ಇದಾಗಿರುತ್ತೆ. ಯಾವುದೇ ರೀತಿಯಾದಂಥ ಹೊಸದಾಗಿ ನಾವು ತಗೊಂಡು ಬರಬೇಕು ಅನ್ನೋದು ಏನೂ ಇರೋದಿಲ್ಲ. ಒಂದು ದೀಪವನ್ನು ತಗೊಳ್ಳಿ, ಸ್ವಲ್ಪ ಲವಂಗ, ಕಾಳು ಮೆಣಸು ಸ್ವಲ್ಪ ನೀವು ತಗೊಳ್ಬೇಕು, ಅದನ್ನು ಪುಡಿ ಮಾಡಿ ತಗೊಳ್ಳಿ. ಹಾಗೂ ಏಲಕ್ಕಿಯನ್ನು ತಗೊಳ್ಳಿ. ಮುಖ್ಯವಾಗಿ ನಮಗೆ ಇಲ್ಲಿ ಕರ್ಪೂರದ ಪುಡಿ ಕೂಡ ಬೇಕಾಗುತ್ತೆ. ಇಷ್ಟನ್ನು ನೀವು ಹಾಕ್ಬಿಟ್ಟಿದ್ದೆ ಇದ್ರ ಒಳಗಡೆ ಅದನ್ನು ಸುಡಬೇಕು. ಅಕಸ್ಮಾತ್ ಕಪ್ಪು ಎಳ್ಳಿರುತ್ತಲ್ವ, ಅದನ್ನು ಕೂಡ ಸ್ವಲ್ಪ ನೀವು ಹಾಕಬಹುದು. ಇಲ್ಲ ಅಂತ ಹೇಳಿದ್ರೆ ಅದನ್ನು ಸ್ಕಿಪ್ ಮಾಡಿ. ದೀಪಾರಾಧನೆ ಮಾಡಿಕೊಂಡಾದ್ಮೇಲೆ ಒಂದು ದೀಪ ಅಥವಾ ಪ್ಲೇಟು ಏನಾದರೂ ತಗೊಳ್ಳಿ. ಆ ವಸ್ತುಗಳನ್ನು ನೋಡಿಸ್ದೆ ಅಲ್ವಾ, ಅವುಗಳನ್ನು ಇದರಲ್ಲಿ ಹಾಕ್ಬಿಟ್ಟಿದ್ದೆ. ಪಚ್ಚ ಕರ್ಪೂರ ಅಥವಾ ಸಾಧಾರಣವಾದ ಕರ್ಪೂರವನ್ನು ಹಾಕಿ ಉರಿಸ್ಬೇಕು. ನೀವು ಉರಿಸುವಷ್ಟು ಸಮಯ ಕೂಡ ಅದು ನಿಮ್ಮ ಮೇನ್ ಎಂಟ್ರೆನ್ಸ್ ಇರುತ್ತಲ್ವ, ಅದು ಓಪನ್ನಲ್ಲಿ ಇರಬೇಕು. ನಿಮ್ಮ ಮನೆಯಲ್ಲಿ ಇರುವಂಥ ಕೆಟ್ಟ ಶಕ್ತಿಗಳು ಕೂಡ, ಮನೆಯಲ್ಲಿ ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ, ದರಿದ್ರ ದೇವತೆ ಇದ್ದಾಳೆ, ಈ ರೀತಿ ಇದ್ದಾಗ ಆ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಇಷ್ಟನ್ನು ನೀವು ಸುಡಬೇಕು. ಆ ಬೂದಿ ತಣ್ಣಗಾಗುತ್ತೆ. ಮಾರನೇ ದಿನ ಅದನ್ನು ನೀವು ಡಸ್ಟ್ಬಿನ್ಗೆ ಹಾಕಿದ್ರೂ ಆಯಿತು. ಮನೆಯಿಂದ ಹೊರಗಡೆ ಡಸ್ಟ್ಬಿನ್ ಏನಾದರೂ ಇಟ್ಕೊಂಡಿದ್ರೆ, ಇಲ್ಲಾಂದರೆ ಒಂದು ಕವರಲ್ಲಿ ಹಾಕ್ಕೊಂಡಿದ್ದೆ ಸ್ವಲ್ಪ ದೂರದಲ್ಲಿ ಯಾರು ತುಳಿದೇ ಇರುವ ಕಡೆ ನೀವು ಬಿಸಾಡಿ, ಏನೂ ಆಗೋದಿಲ್ಲ. ಆ ಕೆಟ್ಟ ಆ ನೆಗೆಟಿವನ್ನೆಲ್ಲ ಹೊರಗಡೆ ಓಡಿಸುತ್ತೆ. ಇನ್ನು ಸುಮಾರು ಜನಕ್ಕೆ ಒಂದು ಸಮಸ್ಯೆ ಅನ್ನೋದು ಇರುತ್ತೆ. ತಿಂಗಳು ಪೂರ್ತಿ ದುಡಿತಾ ಇರ್ತೀವಿ, ಏನೂ ಸರಿಯಾಗಿ ನಮಗೆ ಕೈಗೂಡಲ್ಲ, ಒಂದೊಂದು ರೂಪಾಯಿಗೂ ಕೂಡ ಮತ್ತೆ ಮತ್ತೆ ಕಷ್ಟಪಡ್ತಾ ಇರ್ತೀವಿ. ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಆಗಿರಬಹುದು, ಅದರಿಂದ ಹೊರಗೆ ಬರುವಂಥ ಮಾರ್ಗ ನಮ್ಗೆ ಗೊತ್ತಾಗ್ತಾ ಇಲ್ಲ, ತುಂಬ ಕನ್ಫ್ಯೂಷನ್ ಆಗ್ತಾಯಿದೆ ಅಂತಹವರು ಒಂದು ಪೊಟ್ಟಣ ಮಾಡ್ಕೊಳ್ಬೇಕು. ಅಂದರೆ ಒಂದು ಕಾಗದ ತಗೊಂಡು ಸ್ವಲ್ಪ ಜೀರಿಗೆಯನ್ನು ಅದರಲ್ಲಿ ಹಾಕ್ಬಿಟ್ಟಿದೆ, ಒಂದು ಐದಾರು ಕರ್ಪೂರ, ಸಾಧಾರಣವಾದಂಥ ಕರ್ಪೂರ ಅದನ್ನು ಇದ್ರೊಳಗಡೆ ಹಾಕಿ ಪೊಟ್ಟಣ ಕಟ್ಟಬೇಕು. ಫೋಲ್ಡ್ ಮಾಡಬೇಕು. ಇದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ ನೀವು ಕ್ಲೀನಾಗಿ ಅದನ್ನು ನಿಮ್ಮ ಒಂದು ಜೋಪಲ್ಲಿ ಇಟ್ಕೊಳ್ಬೇಕು ಫಸ್ಟು ಸ್ನೇಹಿತರೆ. ಒಂದು ಹತ್ತು ಹದಿನೈದು ನಿಮಿಷ. ಹೆಣ್ಮಕ್ಳಾದರೆ ಆ ಥರ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಅವ್ರು ಏನು ಮಾಡಬೇಕು ಅಂದರೆ ನೀಟಾಗಿ ಕೆಲಸಕ್ಕೆ ಹೋಗುವಂಥವರಾದರೆ ಆ ಪರ್ಸು ಆ ಥರ ಏನಾದರೂ ಇಟ್ಕೊಂಡಿರ್ತೀರಲ್ವ, ನಿಮ್ಮ ಬ್ಯಾಗು ಈ ಥರ ಇಟ್ಕೊಳ್ಬೇಕು. ಈ ಥರ ಒಂದು ದಿನ ಇಟ್ಕೊಂಡಾದಮೇಲೆ ಮಾರನೇ ದಿನ ಅದನ್ನು ಏನು ಮಾಡಬೇಕು, ನಿಮ್ಮ ತಲೆಯ ಸುತ್ತ ಏಳು ಸಾರಿ ಸುತ್ತಕೊಂಡಿದ್ದೆ ಇದನ್ನು ಕ್ಲಾಕ್ ವೈಸು ಸುತ್ತಬಿಟ್ಟು ಮನೆಯ ಹೊರಗಡೆ ಇದನ್ನು ಸುಡಬೇಕು. ಒಂದು ಪ್ಲೇಟಲ್ಲಾದರೂ ತಗೊಳ್ಳಿ ಅಥವಾ ಒಂದು ಮಣ್ಣಿನ ಪಾತ್ರೆ ಆದರೂ ತಗೊಳ್ಬಹುದು. ಈ ಥರ ಸುಟ್ಟಾಗ ನಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಇದನ್ನು ಸುಟ್ಟಿರುವಂಥದ್ದನ್ನು ಮತ್ತು ನೀವು ದೃಷ್ಟಿ ತೆಗೆದು ಸುಟ್ಟಿರ್ತೀರಲ್ವ, ಆ ಬೂದಿಯನ್ನು ಯಾರೂ ತುಳಿದೇ ಇರುವ ಕಡೆ ಹಾಕಬೇಕು. ಇದನ್ನು ಮಾಡುವಾಗ ಅಕ್ಕಪಕ್ಕದವರು ನೋಡದೇ ಇರುವ ರೀತಿ ರಹಸ್ಯವಾಗಿ ಮಾಡ್ಕೊಳ್ಳಿ. ಯಾಕಂದರೆ ನೋಡಿದ್ರೆ ಏನು ಎತ್ತ ಅಂತ ಕೇಳ್ತಾ ಇರ್ತಾರೆ. ಎಲ್ಲದಕ್ಕೂ ನಾವು ಹೇಳೋದಕ್ಕಾಗೋದಿಲ್ಲ. ನಮ್ಮ ಕೆಲಸ ಮುಗಿಸ್ಕೊಂಡ ಮೇಲೆ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ಹೇಳಬಹುದು. ಇಷ್ಟು ಗುಟ್ಟಾಗಿ ಮಾಡ್ಕೊಳ್ಳಿ, ಎಲ್ಲವೂ ಒಳ್ಳೆಯದಾಗುತ್ತೆ.